Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿ ನಿಮ್ಮನೇಲಿ ಏನಾದರೂ ಸಾಸ್ ಬಾಟಲ್ ಇದ್ದರೆ ಅದನ್ನು ಖಾಲಿ ಆದ ತಕ್ಷಣ ಬೇಡ ಅಂತ ಹೇಳಿ ಬಿಸಾಕೋಕ್ಕೆ ಹೋಗಲೇಬೇಡಿ. ಸಾಸ್ ಬಾಟಲ್ ಅಂತ ಅಷ್ಟೇ ಅಲ್ಲ, ಈ ರೀತಿ ಚಿಕ್ಕದಾಗಿರುವಂತಹ ಯಾವುದೇ ಬಾಟಲ್ ಇದ್ದರೂ ಬೇಡ ಅಂತ ಬಿಸಾಕಲಿಕ್ಕೆ ಹೋಗಲೇಬೇಡಿ. ವಾಟರ್ ಬಾಟಲ್ ಇದ್ದರೂ ಅಷ್ಟೇ, ಅಥವಾ ಔಷಧಿ ಬಾಟಲ್ ಇದ್ದರೂ ಅಷ್ಟೇ, ಚಿಕ್ಕದಾಗಿರುವ ಬಾಟಲ್ ಯಾವುದಿದ್ರೂ ಕೂಡ ಆರಾಮಾಗಿ ನೀವು ಮತ್ತೆ ಅದನ್ನು ರೀಯೂಸ್ ಮಾಡಬಹುದು. ಏನಕ್ಕಪ್ಪ ರೀಯೂಸ್ ಮಾಡಬಹುದು, ಹೇಗೆ ರೀಯೂಸ್ ಮಾಡಬಹುದು ಅಂತ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಲೇಬೇಕು. ನೋಡಿ, ನಾನು ಬಾಟಲ್ನ ಕ್ಯಾಪಿಗೆ ಪಿನ್ನಿನಿಂದ ನೋಡಿ ಇಲ್ಲಿ ಮಿಡಲ್ನಲ್ಲಿ ನಾನು ಒಂದು ಹೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೋಲನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ದೊಡ್ಡದಾಗಿರುವಂತಹ ಹೋಲನ್ನೇ ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಅದು ಪಿನ್ನನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೀವು ಕ್ಯಾಪಿಗೆ ಹೋಲನ್ನು ಮಾಡ್ಕೋಬಹುದು. ನೋಡಿ, ಬಾಟಲ್ನ ಕ್ಯಾಪಿಗೆ ಈ ರೀತಿ ಹೋಲನ್ನು ನಾವು ಮಾಡ್ಕೊಂಡ ನಂತರ ನೀವೇನು ಮಾಡಿ, ಇದ್ರ ಒಳಗಡೆ ನೋಡಿ ಹೀಗೆ ನಾನು ಸಿಂಗಲ್ ಹೋಲನ್ನು ಮಾಡ್ಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ನಂತರ ಬಾಟಲ್ ಒಳಗಡೆ ರಂಗೋಲಿ ಪುಡಿಯನ್ನು ಈ ಬಾಟಲ್ ಒಳಗಡೆ ಹಾಕಿಬಿಟ್ಟು ನೀವು ಡೈಲಿ ರಂಗೋಲಿ ಹಾಕಲಿಕ್ಕೆ ಈ ಬಾಟಲನ್ನು ಬಳಸಬಹುದು. ಹೇಗಪ್ಪ ಬಾಟಲಿಂದ ರಂಗೋಲಿ ಹಾಕಬಹುದು ಅಂತ ನೀವು ಕೇಳಿದರೆ ನೋಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅವಾಗ ಅರ್ಥ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಬಾಟಲ್ ಒಳಗಡೆ ರಂಗೋಲಿ ಪುಡಿನ ಹಾಕ್ಕೊಂಡು ನಿಮಗೆ ಬೇಕಾದ ಡಿಸೈನಲ್ಲಿ, ನಿಮಗೆ ಯಾವ ಡಿಸೈನ್ ಬರುತ್ತೆ ನೋಡಿ ಆ ಥರ ಡಿಸೈನಲ್ಲಿ ನೀವು ಆರಾಮಾಗಿ ಹೊಸ್ತಲಿಗೆ ಆಗಲಿ ಅಥವಾ ಮುಂದ್ಗಡೆ ರಂಗೋಲಿ ದೊಡ್ಡದಾಗಿ ಹಾಕಲಿಕ್ಕೆ ಆಗಲಿ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಕೈಯಲ್ಲಿ ನಮಗೆ ಎಳೆಗಳನ್ನು ಬಿಡಿಯೋಕ್ಕೆ ಬರೋದಿಲ್ಲ ಅನ್ನೋರು ನೋಡಿ, ಈಸಿಯಾಗಿ ನೀವು ಈ ರೀತಿ ಬಾಟಲ್ನ ಯೂಸ್ ಮಾಡಿದರೆ ಆರಾಮಾಗಿ ಹಾಕ್ಕೋಬಹುದು. ನೋಡಿ, ನಾನಿಲ್ಲಿ ಸಿಂಪಲ್ ಸಿಂಪಲ್ ಆಗಿರುವಂತಹ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನೀವಿನ್ನೂ ಒಳ್ಳೊಳ್ಳೆ ಡಿಸೈನ್ ಬಂದರೆ ಅವುಗಳನ್ನು ಹಾಕಬಹುದು. ನೋಡಿ, ಬೆಳಗಿನ ಗಡಿಬಿಡಿಯಲ್ಲಿ ನಾವು ರಂಗೋಲಿ ಹಾಕಲಿಕ್ಕೆ ಹೆಚ್ಚು ಸಮಯ ತಗೊಂಡ್ರೆ ಉಳಿದ ಕೆಲಸಗಳೆಲ್ಲ ಹಾಗೆ ಉಳಿದು ಬಿಡುತ್ತೆ. ಹಾಗಾಗಿ ನೋಡಿ, ಈಸಿಯಾಗಿರುವಂತಹ ಈ ರೀತಿ ಟ್ರಿಕ್ಸ್ಗಳನ್ನು ನೀವು ಬಳಸಿದರೆ ಫಟಾಫಟ್ ಅಂತ ಹೇಳಿ ರಂಗೋಲಿನ ಹಾಕಿಬಿಡಬಹುದು. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಂತೂ ಟೈಮ್ ಇರೋದೇ ಕಮ್ಮಿ ಇರುತ್ತೆ, ಅಡುಗೆ ಮಾಡೋದಿರುತ್ತೆ, ಪೂಜೆ ಮಾಡೋದಿರುತ್ತೆ, ಮಕ್ಕಳನ್ನ ರೆಡಿ ಮಾಡೋದಿರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈಸಿಯಾಗಿ ಫಟಾಫಟ್ ಅಂತ ಹೇಳಿ ರಂಗೋಲಿನ ಈ ರೀತಿ ಬಾಟಲ್ ಆಗಲಿ ಅಥವಾ ನೀವು ರಟ್ಟಿನ ಪೀಸ್ಗಳನ್ನಾಗಲಿ ಬಳಸ್ಕೊಂಡ್ಬಿಟ್ಟು ನೀವು ರಂಗೋಲಿ ಹಾಕಿದರೆ ತುಂಬ ಚೆನ್ನಾಗಿ ರಂಗೋಲಿನ ಹಾಕಬಹುದು. ಮಕ್ಕಳಿಗೂ ಕೂಡ ನೀವು ರಂಗೋಲಿ ಹಾಕಲಿಕ್ಕೆ ಈ ರೀತಿ ಮಾಡಿಕೊಟ್ಬಿಟ್ರೆ ಅವರು ಕೂಡ ರಂಗೋಲಿ ಆರಾಮಾಗಿ ಕಲ್ತು ಬಿಡ್ತಾರೆ ಹಾಕಲಿಕ್ಕೆ.
ಬರೀ ಹೊಸ್ತಲಿಗೆ ಅಥವಾ ಮುಂಬಾಗಿಲಿಗೆ ಅಷ್ಟೇ ಅಲ್ಲ, ನೀವು ದೇವ್ರ ಮನೆಗೆ ಹಾಕಲಿಕ್ಕೆ ಚಿಕ್ಕ ಚಿಕ್ಕದಾಗಿರುವಂತಹ ಶ್ರೀ, ಓಂ, ಸ್ವಸ್ತಿಕು ಅಥವಾ ಸ್ಟಾರು ಈ ರೀತಿ ರಂಗೋಲಿಗಳನ್ನು ಚಿಕ್ಕ ಚಿಕ್ಕದಾಗಿ ಬರಲಿಕ್ಕೂ ಕೂಡ ಇದು ತುಂಬಾ ಅನುಕೂಲ ಆಗುತ್ತೆ. ನೋಡಿ, ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ನಿಮಗೆ ಬರೆದು ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಚಿಕ್ಕದಾಗಿ ಕೂಡ ನೀವು ಆರಾಮಾಗಿ ನೋಡಿ ಎಷ್ಟು ಈಸಿಯಾಗಿ ನೀವು ಹಾಕಬಹುದು ಅಂತ ಹೇಳಿ ಚಿಕ್ಕ ಮಕ್ಕಳ ಕೈಯಲ್ಲೂ ಕೂಡ ನೀವು ಕೊಟ್ಬಿಟ್ರೆ ಅವರು ಕೂಡ ಆರಾಮಾಗಿ ಇದನ್ನು ಹಾಕಿಬಿಡ್ತಾರೆ, ಅಷ್ಟು ಈಸಿ ಆಗುತ್ತೆ ನಿಮಗೆ. ನೋಡಿ, ಈಗ ನಾನು ಓಂ, ಸ್ವಸ್ತಿಕ್ ಹಾಗೆ ಶ್ರೀನ ಬರೆದುಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ. ಅಥವಾ ನಾವು ಹೋಲ್ ಮಾಡಿದ್ದೀವಲ್ವ ಬಾಟಲಿನ ಕ್ಯಾಪಿಗೆ, ಅದಕ್ಕೆ ಅದರ ಮೇಲ್ಗಡೆ ನೀವು ಒಂದು ಚಿಕ್ಕದಾಗಿರುವಂತಹ ಪೆನ್ನನ್ನು ನೀವು ಅಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಆ ಪೆ ಹೋಲ್ ಒಳಗಡೆ ಪೆನ್ನನ್ನು ಹಾಕಿಬಿಟ್ಟು ನೀವು ನಂತರ ಬಾಟಲ್ ಒಳಗಡೆ ರಂಗೋಲಿ ಪುಡಿನ ಹಾಕಿಬಿಟ್ಟು ನೀವು ಬರಿಬಹುದು. ಅದು ಕೂಡ ನೀವು ನೋಟ್ ಬುಕ್ಕಲ್ಲಿ ರಂಗೋಲಿ ಬರೀತೀರಲ್ವ, ಅದೇ ರೀತಿಯೇ ಆಗುತ್ತೆ, ಆರಾಮಾಗಿ ನೀವು ಬರೆದು ಬಿಡಬಹುದು. ನೋಡಿ, ನಾನಿಲ್ಲಿ ಬಾಟಲ್ಗೆ ಒಂದು ಹೋಲನ್ನು ಮಾಡಿಬಿಟ್ಟು ಬಳಸ್ತಾ ಇದ್ದೀನಿ. ನೀವೆಲ್ಲ ಯಾವ ರೀತಿ ಬಳಸ್ತಾ ಇದ್ದೀರಾ ರಂಗೋಲಿ ಹಾಕಲಿಕ್ಕೆ, ನೀವೆಲ್ಲ ಯಾವ ಟೆಕ್ನಿಕನ್ನು ಬಳಸ್ತಾ ಇದ್ದೀರಾ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ಇನ್ಯಾವತ್ತೂ ಕೂಡ ಈ ರೀತಿ ಬಾಟಲ್ಗಳನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ. ನೋಡಿ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಈಸಿಯಾಗಿ ಫಟಾಫಟ್ ಅಂತ ಹೇಳಿ ಹೇಗೆ ನಾವು ರಂಗೋಲಿನ ಹಾಕಬಹುದು ಅಂತ ಹೇಳಿ ಆಲ್ರೆಡಿ ತುಂಬ ವಿಡಿಯೋಸ್ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.